ಪ್ರಾಯೋಜಕರು ಕೇವ ಆಯುರ್ವೇದ.
ಈ ಹಣೆಬರಹ ಎನ್ನುವುದು ನಿಜವಾಗಲೂ ಕೂಡ ಸತ್ಯವಾಗಿದೆಯೇ ಅಥವಾ ಸುಳ್ಳೇ? ಒಂದು ಊರಿನಲ್ಲಿ ಒಬ್ಬ ಅಗಸ್ತ್ಯ ಮುನಿ ಇರುತ್ತಾನೆ. ಆ ಅಗಸ್ತ್ಯ ಮುನಿಗೆ ಇಬ್ಬರು ಮಕ್ಕಳಳಿರುತ್ತಾರೆ. ಆ ಇಬ್ಬರು ಮಕ್ಕಳಲ್ಲಿ ಒಬ್ಬ ಅಣ್ಣ. ಅವನು ಅಗರ್ಭ ಶ್ರೀಮಂತನಾಗಿದ್ದನು ಹಾಗೂ ಅವನಿಗೆ ದೇವರ ಮೇಲೆ ಅಪಾರವಾದಂತಹ ನಂಬಿಕೆಯಿತ್ತು. ಆದರೆ ತಮ್ಮ ತೀರಾ ಬಡವ. ಇವನಿಗೆ ದೇವರ ಮೇಲೆ ಯಾವ ನಂಬಿಕೆಯೂ ಕೂಡ ಇರಲಿಲ್ಲ. ಈ ತಮ್ಮ ಕೇವಲ ಬಡವನು ಮಾತ್ರ ಆಗಿರಲಿಲ್ಲ, ಹುಟ್ಟು ದಾರಿದ್ರ್ಯವನ್ನು ಹೊಂದಿದನು. ಎಷ್ಟು ದಾರಿದ್ರ್ಯವನ್ನು ಹೊಂದಿದ್ದ ಎಂದರೆ, ಇವನ ಬಳಿ ಯಾರೇ ದಾನವಾಗಿ ಏನೇ ವಸ್ತುವನ್ನು ಕೊಟ್ಟರೂ ಕೂಡ ಆ ವಸ್ತುವು ಕೂಡ ಕೆಲವು ದಿನಗಳಲ್ಲಿ ಹಾಳಾಗಿ ಹೋಗುತ್ತಿತ್ತು ಅಥವಾ ಯಾರಾದರೂ ಕೂಡ ಅದನ್ನು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದರು. ಆದರೂ ಈ ತಮ್ಮನಿಗೆ ಮಾತ್ರ ದೇವರ ಮೇಲೆ ಸ್ವಲ್ಪವೂ ಕೂಡ ನಂಬಿಕೆ ಇರಲಿಲ್ಲ. ಅಣ್ಣನ ಅಭಿವೃದ್ಧಿ ಹಾಗೂ ಅವನ ಆಸ್ತಿ ಸಂಪತ್ತನ್ನು ಕಂಡು ಈ ತಮ್ಮನ ಕೈಯಲ್ಲಿ ಸಹಿಸಲು ಆಗುತ್ತಿರಲಿಲ್ಲ. ಆ ತಮ್ಮ ತುಂಬಾ ಆಲೋಚಿಸುತ್ತಾನೆ, ನನಗೆ ಯಾಕೆ ಈ ಕಷ್ಟ ಬಂದಿದೆ, ನನಗೆ ಯಾಕೆ ಇಂತಹ ದಾರಿದ್ರ್ಯ ಸುತ್ತುಕೊಂಡಿದೆ ಎಂದು. ಆದರೆ ಅವನ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ಲ. ಕೊನೆಗೆ ಅವನು ಆ ಪ್ರಶ್ನೆಯನ್ನು ಎತ್ತಿಕೊಂಡು ಹೋಗಿ ಅವರ ತಂದೆ ಅಗಸ್ತ್ಯ ಮುನಿಯ ಬಳಿ ಕೇಳುತ್ತಾನೆ. ಮಗನ ಪ್ರಶ್ನೆಯನ್ನು ಆಲಿಸಿದ ಅಗಸ್ತ್ಯ ಮುನಿ ಮಗನಿಗೆ ಹೇಳುತ್ತಾನೆ, ಮಗು, ಇದೆಲ್ಲವೂ ಕೂಡ ನಿನ್ನ ಹಣೆಯ ಬರಹ. ಯಾರಿಂದಲೂ ಕೂಡ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಬದಲಾದರೆ ನಿನ್ನ ಹಣೆಬರಹವೇ ಬದಲಾಗಬೇಕು ಎಂದು. ಈ ಮಾತನ್ನು ಕೇಳಿದ ಮಗ ಹೇಳುತ್ತಾನೆ, ಅಪ್ಪ, ನೀವು ಹೇಳುತ್ತಿರುವುದೆಲ್ಲ ನನಗೆ ಸುಳ್ಳು ಎಂದು ಅನಿಸುತ್ತಿದೆ. ಈ ಭೂಮಿಯ ಮೇಲೆ ಹಣೆಬರಹ ಎನ್ನುವುದೆಲ್ಲ ಸುಳ್ಳು. ಇದು ಯಾವುದು ಕೂಡ ಸತ್ಯವಲ್ಲ. ನಮ್ಮ ನಮ್ಮ ಕಷ್ಟಗಳಿಗೆ ನಾವು ತೆಗೆದುಕೊಳ್ಳುವಂತಹ ಸಮಾಧಾನಕ್ಕಾಗಿ ಬಳಸುವಂತಹ ಒಂದು ಪದವಾಗಿದೆ ಅಷ್ಟೇ ಹಣೆಬರಹ ಎಂದರೆ. ಮಗು, ಈಗ ನಿನಗೆ ಬಡತನದಿಂದ ತುಂಬಾ ಕಷ್ಟವಿದೆ. ಆದ್ದರಿಂದ ನಿನಗೆ ದೇವರ ಮೇಲೆ ಕೋಪವಿದೆ ಹಾಗೂ ಯಾವುದೇ ಒಳ್ಳೆ ಮಾತುಗಳು ಕೂಡ ನಿನಗೆ ಅರ್ಥವಾಗುವುದಿಲ್ಲ. ಆದ್ದರಿಂದ ನಿನಗೆ ಈ ರೀತಿ ಅನಿಸುತ್ತಿದೆ ಅಷ್ಟೇ ಎಂದರು ತಂದೆ. ತಂದೆಯ ಮಾತನ್ನು ಕೇಳಿದ ಮಗ ಮತ್ತೆ ತಂದೆಗೆ ಹೇಳುತ್ತಾನೆ, ಇಲ್ಲ ಇಲ್ಲ, ನೀವು ಹೇಳುತ್ತಿರುವಂತಹ ಮಾತು ಶುದ್ಧ ಸುಳ್ಳಾಗಿದೆ. ಇದು ನನ್ನ ಸಮಾಧಾನಕ್ಕಾಗಿ ಹೇಳುತ್ತಿರುವಂತಹ ಮಾತು ಮಾತ್ರ ಆಗಿದೆ. ನೀವು ನನಗೆ ಸ್ವಲ್ಪ ಹಣವನ್ನು ಕೊಟ್ಟು ನೋಡಿ, ಆ ಹಣದಿಂದ ನಾನು ಅಗರ್ಭ ಶ್ರೀಮಂತನಾಗುತ್ತೇನೆ. ಅದನ್ನು ಬಿಟ್ಟು ಕೇವಲ ಹಣೆಬರಹ ಹಣೆಬರಹ ಎಂದು ಹೇಳಬೇಡಿ. ಮಗನ ಮಾತನ್ನು ಕೇಳಿದ ಅಗಸ್ತ್ಯ ಮುನಿ ಹೇಳುತ್ತಾನೆ, ಮಗು, ನಾನು ನಿನಗೆ ಮತ್ತು ನಿನ್ನ ಅಣ್ಣನಿಗೆ ಪಾಲನ್ನು ಹಂಚುವಾಗ ಇಬ್ಬರಿಗೂ ಕೂಡ ಸಮಪಾಲನ್ನು ನೀಡಿದ್ದೆ. ಆದರೆ ನಿನ್ನ ಅಣ್ಣ ನಾನು ನೀಡಿದ್ದ ಆಸ್ತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಅಗರ್ಭ ಶ್ರೀಮಂತನಾಗಿದ್ದಾನೆ. ಆದರೆ ನೀನು ನಾನು ನೀಡಿದ ಆಸ್ತಿಯನ್ನು ಕಳೆದುಕೊಂಡು ಈಗ ಬಡವನಾಗಿದ್ದೀಯಾ. ಅಷ್ಟೇ ವ್ಯತ್ಯಾಸ ಅಪ್ಪ. ಇಲ್ಲ ಇಲ್ಲ, ನೀವು ನನಗೆ ನೀಡಿರುವ ಆಸ್ತಿಗಿಂತ ನನ್ನ ಅಣ್ಣನಿಗೆ ನೀಡಿರುವ ಆಸ್ತಿ ಉತ್ತಮವಾದದ್ದು. ಏಕೆಂದರೆ ನನ್ನ ಅಣ್ಣನಿಗೆ ನೀಡಿರುವ ಭೂಮಿಯಲ್ಲಿ ಅವನು ಏನೇ ಬಿತ್ತನೆ ಮಾಡಿದರೂ ಕೂಡ ಉತ್ತಮವಾದಂತಹ ಫಸಲು ಬರುತ್ತದೆ. ಅದೇ ನೀವು ನನಗೆ ನೀಡಿರುವ ಆಸ್ತಿಯಲ್ಲಿ ನಾನು ಏನನ್ನೇ ಬಿತ್ತನೆ ಮಾಡಿದರೂ ಕೂಡ ಉತ್ತಮವಾದಂತಹ ಫಸಲೇ ಬರುವುದಿಲ್ಲ. ಯಾವಾಗಲೂ ಕೂಡ ನನಗೆ ನಷ್ಟವೇ ಸಂಭವಿಸುತ್ತಿರುತ್ತದೆ. ಇದನ್ನು ಕೇಳಿದ ತಂದೆಯಾದ ಅಗಸ್ತ್ಯ ಮುನಿಗೆ ತುಂಬಾ ನಗು ಬರುತ್ತದೆ. ಸ್ವಲ್ಪ ಜೋರಾಗಿ ನಕ್ಕಿ ನಂತರ ಮೌನವಾಗಿ, ನೋಡು ಮಗು, ನೀನು ಹೇಳುತ್ತಿರುವುದೆಲ್ಲ ತುಂಬಾ ಸುಳ್ಳು. ಆದರೆ ನಿನ್ನ ನಂಬಿಕೆ ಈ ರೀತಿ ಇದೆ ಅಷ್ಟೇ. ಆದರೂ ಪರವಾಗಿಲ್ಲ, ಈಗ ನೀನು ಹೇಳುತ್ತಿರುವ ವಿಚಾರವನ್ನು ನಾನು ಗಂಭೀರವಾಗಿ ತೆಗೆದುಕೊಳ್ಳುತ್ತೇನೆ. ನಿನ್ನ ಅಣ್ಣನನ್ನು ಒಮ್ಮೆ ಕರೆಸಿ ನಾನು ಮಾತನಾಡುತ್ತೇನೆ ಎಂದು ತಂದೆ ಮಾತನ್ನು ನೀಡುತ್ತಾನೆ. ಅಗಸ್ತ್ಯ ಮುನಿಯು ಕೆಲವು ದಿನಗಳ ಬಳಿಕ ಇಬ್ಬರು ಮಕ್ಕಳನ್ನು ಕೂಡ ಒಂದೆಡೆ ಸೇರಿಸುತ್ತಾನೆ. ಆಗ ಅಗಸ್ತ್ಯ ಮುನಿಮುನಿಯು ತನ್ನ ಚಿಕ್ಕ ಮಗನು ತನ್ನ ಜೊತೆ ಮಾತನಾಡಿರುವ ಮಾತನ್ನು ತನ್ನ ದೊಡ್ಡ ಮಗನ ಜೊತೆ ಪ್ರಸ್ತಾಪಿಸುತ್ತಾನೆ. ಹೀಗೆ ತಮ್ಮನ ಅಭಿಪ್ರಾಯವನ್ನು ತನ್ನ ತಂದೆಯ ಮೂಲಕ ಕೇಳಿದ ಅಣ್ಣನು ಆಸ್ತಿ ಹಂಚಿಕೆಯಲ್ಲಿ ಅನ್ಯಾಯವಾಗಿದೆ ಎಂದು ನನ್ನ ತಮ್ಮನಿಗೆ ಅನಿಸಿರುವ ಕಾರಣ ನನ್ನ ತಮ್ಮನು ಯಾವ ಆಸ್ತಿಯನ್ನು ಅಥವಾ ಯಾವ ಭೂಮಿಯನ್ನು ಇಷ್ಟಪಡುತ್ತಾನೋ ಅದೇ ಭೂಮಿಯನ್ನು ಅವನಿಗೆ ನೀಡಿ ಎಂದು ಅವನು ಹೇಳುತ್ತಾನೆ. ಆಗ ತಂದೆ ಅಗಸ್ತ್ಯ ಮುನಿಯು ತನ್ನ ಚಿಕ್ಕ ಮಗನಿಗೆ ಹೇಳುತ್ತಾನೆ, ನೋಡು ಮಗು, ನೀನು ಹಣೆಬರಹವನ್ನು ನಂಬುತ್ತಿಲ್ಲ. ಆದ ಕಾರಣ ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಸಂಪೂರ್ಣ ಆಸ್ತಿಯನ್ನು ಕೂಡ ನೀನೇ ಪಡೆದಿಕೋ. ಆದರೆ ನಿನ್ನ ಅಣ್ಣ ಇಲ್ಲಿಯವರೆಗೂ ಕೂಡ ಏನನ್ನು ಸಂಪಾದನೆ ಮಾಡಿದ್ದಾನೋ ಅದು ಮಾತ್ರ ಅವನ ಹತ್ತಿರ ಇರಲಿ ಸಾಕು. ಸಂಪೂರ್ಣ ಆಸ್ತಿಯು ನಿನ್ನ ಹತ್ತಿರವೇ ಇರಲಿ. ಈಗ ಗೊತ್ತಾಗುತ್ತದೆ ನೀನು ಹೇಳುತ್ತಿರುವಂತಹ ಮಾತು ಹಣೆಬರಹ ಎನ್ನುವುದು ನಿಜವೋ ಸುಳ್ಳೋ ಎಂದು. ಮೊದಲೇ ಕಷ್ಟ ದರಿದ್ರದಿಂದ ಕೂಡಿದ ತಮ್ಮನಿಗೆ ಆಸೆ ಹೆಚ್ಚು. ಆದ ಕಾರಣ ಅಣ್ಣನ ಆಸ್ತಿಯು ಕೂಡ ತನಗೆ ಇರಲಿ ಎಂದಾಗ ಆಗಲಿ ಎಂದು ಒಪ್ಪಿಕೊಂಡು ಈಗ ತೋರಿಸುತ್ತೇನೆ ನೋಡಿ ಹಣೆಬರಹ ನಿಜವೋ ಸುಳ್ಳೋ ಎಂದು ಅಪ್ಪನಿಗೆ ಹೇಳುತ್ತಾ ಮರಳಿ ಅಲ್ಲಿಂದ ತನ್ನ ಮನೆಗೆ ಬರುತ್ತಾನೆ. ಅಪ್ಪನ ನಿರ್ಧಾರಕ್ಕೆ ಬೆಲೆ ಕೊಟ್ಟು ದೊಡ್ಡ ಮಗನು, ಸರಿಯಪ್ಪ, ನೀವು ಹೇಗೆ ಹೇಳುತ್ತಿರೋ ಹಾಗೆ ಆಗಲಿ. ನನಗೆ ಯಾವ ಆಸ್ತಿಯೂ ಕೂಡ ಬೇಡ. ನನ್ನ ಹತ್ತಿರ ಏನಿದೆಯೋ ಅಷ್ಟೇ ಸಾಕು ಎಂದು ಖುಷಿಯಿಂದ ತಂದೆಯ ಆಶೀರ್ವಾದವನ್ನು ಪಡೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ನಂತರ ಕೆಲವು ವರ್ಷಗಳೇ ಉರುಳಿ ಹೋಗುತ್ತವೆ. ಇತ್ತ ಕಡೆ ತಮ್ಮನು ತಾನು ಪಡೆದುಕೊಂಡಿದ್ದ ಎಲ್ಲ ಆಸ್ತಿಯನ್ನು ಕಳೆದುಕೊಂಡು ಮತ್ತೆ ಮೊದಲಿನಂತೆಯೇ ಆಗಿರುತ್ತಾನೆ. ಅತ್ತ ಕಡೆ ಅಣ್ಣನು ಮಾತ್ರ ಮತ್ತಷ್ಟು ಭೂಮಿಯನ್ನು ಹಾಗೂ ಆಸ್ತಿಯನ್ನು ಸಂಪಾದನೆ ಮಾಡಿ ಮತ್ತಷ್ಟು ಅಗರ್ಭ ಶ್ರೀಮಂತನಾಗಿರುತ್ತಾನೆ. ಒಂದು ದಿನ ಅಗಸ್ತ್ಯ ಮುನಿಯು ತನ್ನ ಚಿಕ್ಕ ಮಗನ ಬಳಿ ಬಂದು ಕೇಳುತ್ತಾನೆ, ಮಗು, ಏಕೆ ಅಷ್ಟೆಲ್ಲ ಆಸ್ತಿಯನ್ನು ನೀಡಿದರು ಕೂಡ ಮತ್ತೆ ಎಲ್ಲ ಆಸ್ತಿಯನ್ನು ಕೂಡ ನೀನು ಕಳೆದುಕೊಂಡು ಮತ್ತೆ ಮೊದಲಿನಂತೆ ನೀನು ಬಡವನಾಗಿದ್ದೀಯಾ ಎಂದು. ಅಪ್ಪ, ಇಲ್ಲ, ನಾನಂತೂ ಪ್ರಾಮಾಣಿಕವಾಗಿ ಭೂಮಿಗೆ ಬಿತ್ತನೆಯನ್ನು ಮಾಡುತ್ತಿದ್ದೆ ಹಾಗೂ ಅದಕ್ಕೆ ಸರಿಯಾಗಿ ವ್ಯವಸಾಯವನ್ನು ಕೂಡ ಮಾಡುತ್ತಿದ್ದೆ. ಆದರೆ ಫಸಲು ಮಾತ್ರ ಸರಿಯಾಗಿ ಬರುತ್ತಲೇ ಇರಲಿಲ್ಲ. ಆದ ಕಾರಣ ನನಗೆ ಪ್ರತಿ ಬೆಳೆಯಲ್ಲೂ ಕೂಡ ನಷ್ಟವೂ ಜರುಗುತ್ತಿತ್ತು. ಆ ನಷ್ಟವನ್ನು ಭರಿಸಲು ಸ್ವಲ್ಪವೇ ಸ್ವಲ್ಪವೇ ಭೂಮಿಯನ್ನು ಮಾರಿ ಮಾರಿ ಈಗ ಎಲ್ಲಾ ಭೂಮಿಯನ್ನು ಕೂಡ ನಾನು ಕಳೆದುಕೊಂಡು ಮೊದಲಿನಂತೆ ಮತ್ತೆ ಆಗಿದ್ದೇನೆ. ನೋಡು ಮಗು, ನಿನ್ನ ಬಡತನಕ್ಕೆ ಮುಖ್ಯವಾದಂತಹ ಕಾರಣ ನಿನ್ನ ಹತ್ತಿರ ಇರುವ ಆಸ್ತಿಯಲ್ಲ.
ನಿನ್ನ ಹಣೆಯ ಬರಹ ಅಷ್ಟೇ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಮಗನು ತನ್ನ ತಂದೆಗೆ ಮತ್ತೆ ಏನನ್ನು ಉತ್ತರಿಸಲಾಗದೆ ತನ್ನ ತಂದೆಯ ಮಾತನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಇರುತ್ತಾನೆ. ಅಪ್ಪ, ನೀವು ಹೇಳಿದ ಹಾಗೆ ಇದಕ್ಕೆಲ್ಲ ನನ್ನ ಹಣೆಯ ಬರಹವೇ ಕಾರಣ. ಇದನ್ನು ನಾನು ನಂಬುತ್ತೇನೆ. ಆದರೆ ನನ್ನ ಹಣೆಯ ಬರಹವೇ ಏಕೆ ಹೀಗೆ ಎಂದು ಮತ್ತೊಮ್ಮೆ ಕೇಳುತ್ತಾನೆ. ಆಗ ಅಗಸ್ತ್ಯ ಮುನಿಯು ತನ್ನ ಮಗನಿಗೆ, ನೋಡು ಮಗು, ಈಗ ನೀನು ಯಾವ ಪ್ರಶ್ನೆಯನ್ನು ಕೇಳಬೇಕಾಗಿತ್ತೋ ಆ ಪ್ರಶ್ನೆಯನ್ನು ಮಾತ್ರ ಕೇಳುತ್ತಿದ್ದೀಯಾ. ಈಗ ನಿನಗೆ ನಾನು ಸರಿಯಾದ ಉತ್ತರವನ್ನು ಹೇಳುತ್ತೇನೆ. ಈ ಭೂಮಿಯ ಮೇಲೆ ಎಷ್ಟೊಂದು ಜನರಿದ್ದಾರೆ. ಆದರೆ ಎಲ್ಲಾ ಜನರಿಗೂ ಕೂಡ ಒಂದೇ ರೀತಿಯಾದಂತಹ ಸುಖ ಹಾಗೂ ದುಃಖಗಳಿಲ್ಲ. ಒಬ್ಬೊಬ್ಬರಿಗೆ ಅತಿಯಾದಂತಹ ಸುಖವಿದೆ, ಒಬ್ಬೊಬ್ಬರಿಗೆ ಕಡಿಮೆಯಾದಂತಹ ಸುಖವಿದೆ ಹಾಗೂ ಮತ್ತೊಬ್ಬರಿಗೆ ಅತಿಯಾದಂತಹ ದುಃಖವಿದೆ. ಹೀಗೆ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ರೀತಿಯಾದಂತಹ ಸುಖ ದುಃಖಗಳು ಬೇರೆ ಬೇರೆ ಪ್ರಮಾಣದಲ್ಲಿ ಇದೆ. ಏಕೆಂದರೆ ಅದು ಅವರವರ ಹಣೆಯ ಬರಹ. ಹಣೆಯ ಬರಹ ಎಂದರೆ ಅವರು ಹುಟ್ಟುವಾಗ ಜೊತೆಯಲ್ಲೇ ಹೊತ್ತು ತಂದಿರುವ ಅನುಭವಿಸುವ ಕರ್ಮಫಲ ಎಂದು. ಅವನು ಹುಟ್ಟುವಾಗಲೇ ಸುಖವನ್ನು ಅನುಭವಿಸುವ ಗುಣವನ್ನು ಹೊತ್ತು ತಂದಿದ್ದರೆ ಸುಖವನ್ನೇ ಅನುಭವಿಸುತ್ತಾನೆ. ಒಂದು ವೇಳೆ ಹುಟ್ಟುವಾಗಲೇ ದುಃಖವನ್ನು ಅನುಭವಿಸುವ ಗುಣವನ್ನು ಹೊತ್ತು ತಂದಿದ್ದರೆ ಜೀವನದ ಉದ್ದಕ್ಕೂ ಕೂಡ ಕೇವಲ ದುಃಖವನ್ನೇ ಅನುಭವಿಸುತ್ತಿರುತ್ತಾನೆ. ಆಗ ಮಗ ತನ್ನ ತಂದೆಗೆ ಮತ್ತೆ ಕೇಳುತ್ತಾನೆ, ಅಪ್ಪ, ಈ ಅನುಭವಿಸುವ ಕರ್ಮಫಲ ಎಂದರೆ ಏನು ಎಂದು. ಈ ಅನುಭವಿಸುವ ಕರ್ಮಫಲ ಎಂದರೆ ನಮ್ಮ ಸಂಸ್ಕಾರ ಎಂದರ್ಥ. ಸಂಸ್ಕಾರ ಎಂದರೆ ನಮ್ಮಲ್ಲಿ ಎಂತಹ ನಂಬಿಕೆಗಳಿವೆ ಹಾಗೂ ಎಂತಹ ವಿಚಾರಗಳಿವೆ, ಕೊನೆಗೆ ಎಂತಹ ಗುರಿಗಳಿವೆ. ಗುರಿ ಎಂದರೆ ನಾನು ಜೀವನದಲ್ಲಿ ಏತಕ್ಕಾಗಿ ಬದುಕುತ್ತಿದ್ದೇನೆ ಎನ್ನುವಂತಹ ಉದ್ದೇಶ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇರುತ್ತದೆ. ಆದರೆ ಆ ಉದ್ದೇಶ ಶ್ರೇಷ್ಠವಾಗಿದ್ದರೆ ಅಥವಾ ಅತ್ಯುನ್ನತವಾಗಿದ್ದರೆ ಆ ಉದ್ದೇಶ ಇರುವಂತಹ ವ್ಯಕ್ತಿಗಳು ಮಾತ್ರ ದೇವರಿಗೆ ಅತಿ ಪ್ರಿಯರಾಗುತ್ತಾರೆ. ಯಾರು ಅತ್ಯಂತ ಸದುದ್ದೇಶಗಳನ್ನು ಹೊಂದಿರುತ್ತಾರೋ ಯಾವಾಗಲೂ ಕೂಡ ಉತ್ತಮವಾದ ಕರ್ಮಗಳನ್ನೇ ಮಾಡುತ್ತಾರೆ. ಯಾರಿಗೂ ತೊಂದರೆಯಾಗುವಂತಹ ಕರ್ಮಗಳನ್ನು ಒಮ್ಮೆ ಕೂಡ ಮಾಡುವುದಿಲ್ಲ. ಯಾವಾಗಲೂ ಅವರು ಈ ಜಗತ್ತಿಗೆ ಉಪಕಾರವಾಗುವಂತಹ ಕರ್ಮಗಳನ್ನೇ ಹುಡುಕಿ ಹುಡುಕಿ ಮಾಡುತ್ತಾರೆ. ಕರ್ಮದಲ್ಲೂ ಕೂಡ ಬೇರೆಯವರಿಗೆ ತೊಂದರೆಯಾಗಬಾರದೆಂದು ತುಂಬಾ ಎಚ್ಚರದಿಂದ ಕರ್ಮವನ್ನು ಮಾಡುತ್ತಾರೆ. ಅಂತಹ ವ್ಯಕ್ತಿಗಳು ಒಮ್ಮೆಯೇ ಕೂಡ ದೇವರನ್ನು ನೆನಪು ಮಾಡದಿದ್ದರು, ಒಮ್ಮೆಯೂ ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಬೇಡದಿದ್ದರು, ದೇವರು ಸದಾಕಾಲ ಅವರ ಹಿಂದೆಯೇ ಇರುತ್ತಾನೆ. ಅವರು ಮಾಡುವ ಪ್ರತಿ ಕರ್ಮಗಳಿಗೂ ಕೂಡ ಪ್ರೋತ್ಸಾಹ ನೀಡುತ್ತಿರುತ್ತಾನೆ. ಅವನು ಅವರನ್ನು ಕಾಯುತ್ತಿರುತ್ತಾನೆ. ಇದೇ ಅವರ ಹಣೆಬರಹ ಎನ್ನುವುದು. ಉದಾಹರಣೆಗೆ, ಕೌರವರು ಅವರಿಗಿಂತ ಅತ್ಯಂತ ಬಲಶಾಲಿಯಾಗಿದ್ದರು ಹಾಗೂ ಅಧಿಕಾರವನ್ನು ಹೊಂದಿದ್ದರು. ಆದರೆ ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮನಿದ್ದನು. ಏಕೆಂದರೆ ಪಾಂಡವರ ಉದ್ದೇಶವು ಸದುದ್ದೇಶದಿಂದ ಕೂಡಿತ್ತು. ಆದರೆ ಕೌರವರ ಉದ್ದೇಶವು ತುಂಬಾ ಸ್ವಾರ್ಥದಿಂದ ಕೂಡಿತ್ತು.
ಆದ ಕಾರಣ ಆ ಪರಮಾತ್ಮನೇ ಪಾಂಡವರ ಪರ ನಿಂತು ಕೌರವರನ್ನು ಸೋಲಿಸಿದನು. ನಿನ್ನ ಹಣೆಯ ಬರಹ ಸರಿಹೋಗಬೇಕೆಂದರೆ ನೀನು ಮೊದಲು ನಿನ್ನಲ್ಲಿರುವ ಉದ್ದೇಶಗಳನ್ನು ಪರಿಶೀಲನೆ ಮಾಡಿಕೋ. ನಿನ್ನ ಉದ್ದೇಶಗಳು ಜನಕ್ಕೆ ಉಪಕಾರಿಯಾಗಿದೆಯೇ? ನಿನ್ನ ಉದ್ದೇಶಗಳು ದೇವರಿಗೆ ಪ್ರಿಯವಾಗುತ್ತವೆ ಎಂದು ಮತ್ತೊಮ್ಮೆ ಪರಿಶೀಲನೆ ಮಾಡಿಕೋ. ಆಗ ಮಾತ್ರ ನಿನ್ನ ಹಣೆಬರಹ ಸರಿಹೋಗುತ್ತದೆ. ಆಗ ಮಗ ಮತ್ತೊಮ್ಮೆ ಕೇಳುತ್ತಾನೆ, ಅಪ್ಪ, ನಾನು ಮಾಡುತ್ತಿರುವ ಕರ್ಮಕ್ಕೂ ನಾನು ಹೊಂದಿರುವ ಉದ್ದೇಶಕ್ಕೂ ದೇವರು ನೀಡುವ ಪ್ರತಿಫಲಕ್ಕೂ ಏನು ಸಂಬಂಧ ಎಂದು. ಅದಕ್ಕೆ ಮತ್ತೆ ಅಗಸ್ತ್ಯ ಮುನಿ ಹೇಳುತ್ತಾನೆ, ನೋಡು ಮಗು, ನಿನ್ನ ಮುಂದೆ ಯಾರಾದರೂ ಒಬ್ಬ ಭಿಕ್ಷುಕ ಬಂದು ಭಿಕ್ಷೆಯನ್ನು ಬೇಡಿದರೆ ಆ ಭಿಕ್ಷುಕ ನಾನು ಕೊಡುವ ದುಡ್ಡನ್ನು ಕೆಟ್ಟದಾಗಿ ಬಳಸಿಕೊಳ್ಳುತ್ತಾನೋ ಅಥವಾ ಕುಡಿಯಲು ಬಳಸಿಕೊಳ್ಳುತ್ತಾನೋ ಅಥವಾ ತಾನು ಅದನ್ನು ಊಟ ಮಾಡಲು ಬಳಸಿಕೊಳ್ಳುತ್ತಾನೋ ಎಂದು ಒಮ್ಮೆ ಯೋಚಿಸುತ್ತೀಯಾ? ಈ ಭಿಕ್ಷುಕನಿಗೆ ಯಾವುದೇ ರೀತಿಯಾದಂತಹ ಕೆಟ್ಟ ಚಟಗಳಿಲ್ಲ. ಈ ಹಣವನ್ನು ಅವನು ಖಂಡಿತ ಊಟ ಮಾಡಲು ಮಾತ್ರ ಬಳಸಿಕೊಳ್ಳುತ್ತಾನೆ ಎಂಬ ನಂಬಿಕೆ ನಿನಗೆ ಬಂದ ಮೇಲೆಯೇ ಅವನಿಗೆ ನೀನು ಭಿಕ್ಷೆಯನ್ನು ಕೂಡ ನೀಡುವುದು. ನೋಡು ಮಗು, ಇಲ್ಲಿ ಅವನು ಭಿಕ್ಷುಕ, ಅವನ ಕರ್ಮ ಭಿಕ್ಷೆ ಬೇಡುವುದು. ಅವನ ಕರ್ಮವನ್ನು ಮಾಡಿದ್ದಾನೆ, ಅವನು ಭಿಕ್ಷೆಯನ್ನು ಬೇಡಿದ್ದಾನೆ. ಆದರೂ ಕೂಡ ನೀನು ಅವನಿಗೆ ಹಣ ನೀಡಲು ಏಕೆ ಯೋಚನೆ ಮಾಡಿದೆ? ನೋಡು, ನೀನು ಒಬ್ಬ ಮನುಷ್ಯ. ಒಬ್ಬ ಭಿಕ್ಷೆ ಬೇಡಿದಾಗ ಅವನು ಒಳ್ಳೆಯವನ ಅಥವಾ ಕೆಟ್ಟವನ ಎಂದು ನಿರ್ಧರಿಸಿ ನಂತರ ಅವನಿಗೆ ಸಹಾಯ ಮಾಡಿದೆ. ಅಂದಮೇಲೆ ನೀನು ನಿನ್ನ ಕರ್ಮ ಮಾಡಬಹುದು ಇದೇ ರೀತಿ. ಆಗ ನೀನು ಒಳ್ಳೆಯವನ ಕೆಟ್ಟವನ ಎಂದು ಪರಿಶೀಲನೆ ಮಾಡಿ ಆ ದೇವರು ಮಾತ್ರ ನಿನಗೆ ಪ್ರತಿಫಲ ನೀಡುವುದು. ಒಂದು ವೇಳೆ ನೀನು ಕೆಟ್ಟವನಾಗಿದ್ದರೆ, ಕೆಟ್ಟ ಉದ್ದೇಶಗಳನ್ನು ಹೊಂದಿದರೆ ನಿನಗೆ ಪ್ರತಿಫಲವನ್ನು ಖಂಡಿತ ದೇವರು ನೀಡುವುದಿಲ್ಲ.
ಆಗ ನೀನು ಬಡವನಾಗಿರುತ್ತೀಯ. ಆಗ ನೀನು ದರಿದ್ರನಾಗಿರುತ್ತೀಯ.
ಇದನ್ನೇ ನಿನ್ನ ಕೆಟ್ಟ ಹಣೆಯ ಬರಹ ಎನ್ನುತ್ತಾರೆ. ಒಂದು ವೇಳೆ ನೀನು ಒಳ್ಳೆಯವನಾಗಿದ್ದರೆ, ಒಳ್ಳೆಯ ಉದ್ದೇಶಗಳನ್ನು ಹೊಂದಿದರೆ ಆಗ ದೇವರು ನಿನಗೆ ಒಳ್ಳೆಯ ಪ್ರತಿಫಲಗಳನ್ನು ನೀಡುತ್ತಾನೆ.
ಆಗ ನೀನು ಶ್ರೀಮಂತನಾಗುತ್ತೀಯ.
ಆಗ ಇದನ್ನು ನಿನಗೆ ಒಳ್ಳೆಯ ಹಣೆಬರಹ ಎನ್ನುತ್ತಾರೆ. ಹೀಗೆ ಅಗಸ್ತ್ಯ ಮುನಿಯ ಮಾತುಗಳನ್ನು ಕೇಳಿದ ಮಗನು ಸ್ವಲ್ಪ ಸಮಯ ತನ್ನ ಕಣ್ಣುಗಳನ್ನು ಮುಚ್ಚಿ ಸುಮ್ಮನೆ ಮೌನವಾಗಿ ನಿಂತುಕೊಳ್ಳುತ್ತಾನೆ. ಮಗ ನಿಧಾನವಾಗಿ ಕಣ್ಣು ತೆರೆದು ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ, ಅಪ್ಪ, ಇಂದು ನೀವು ನನಗೆ ನನ್ನ ಮನಸ್ಸಿನ ಒಳಕಣ್ಣನ್ನು ನಿಜವಾಗಿಯೂ ಕೂಡ ತೆರೆಸಿದಿರಿ. ನನ್ನ ದರಿದ್ರಕ್ಕೆ ಏನು ಕಾರಣ ಎಂದು ನನಗೆ ಅರ್ಥವಾಗಿದೆ. ಇನ್ನು ಮುಂದೆ ನನ್ನ ಮನಸ್ಸಿನ ಒಳಗಡೆ ಇರುವ ಉದ್ದೇಶಗಳನ್ನು ಸರಿಪಡಿಸಿಕೊಳ್ಳುತ್ತೇನೆ ಅಪ್ಪ. ಇನ್ನು ಮುಂದೆ ನಾನು ನಿಮ್ಮಿಂದ ಯಾವುದೇ ಆಸ್ತಿಯನ್ನು ಕೂಡ ನಿರೀಕ್ಷೆ ಮಾಡುವುದಿಲ್ಲ. ಈ ನಿಮ್ಮ ಮಾತುಗಳೇ ನನಗೆ ಸಾಕು. ನಾನು ಖಂಡಿತ ಮುಂದೆ ಚೆನ್ನಾಗಿ ಇದ್ದೇ ಇರುತ್ತೇನೆ. ನನಗೆ ಆಶೀರ್ವಾದಗಳನ್ನು ಮಾಡಿ ಎಂದು ಅವರ ಪಾದಕಮಲಗಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಡುತ್ತಾನೆ. ಹೀಗೆ ಸತ್ಯವನ್ನು ಅರಿತ ಮಗ ಕೆಲವು ವರ್ಷಗಳ ಬಳಿಕ ತನ್ನ ತಂದೆಯ ಮಾತಿನ ಪ್ರಕಾರ ನಡೆದು ತನ್ನ ಜೀವನದಲ್ಲಿರುವ ಉದ್ದೇಶಗಳನ್ನು ಬದಲಾವಣೆ ಮಾಡಿಕೊಂಡು ದೇವರಿಗೆ ಇಷ್ಟ ಆಗುವ ರೀತಿಯ ಒಂದು ಉದ್ದೇಶಗಳನ್ನು ಹೊಂದಿ ಉತ್ತಮವಾದಂತಹ ಕರ್ಮಗಳನ್ನು ಮಾಡುತ್ತಾ ಅಗರ್ಭ ಶ್ರೀಮಂತನಾಗುತ್ತಾನೆ. ನನ್ನ ಪ್ರೀತಿಯ ವೀಕ್ಷಕರೇ, ಈ ಕಥೆಯನ್ನು ಕೇಳಿದ ನಿಮಗೆ ಈ ಕಥೆಯಿಂದ ಇಂತಹ ನೀತಿ ನೀವು ಅರ್ಥಮಾಡಿಕೊಳ್ಳಬೇಕು ಎಂದು ನಾನು ಮತ್ತೇನು ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆಯಿಲ್ಲ. ಏಕೆಂದರೆ ನಿಮಗೆ ಏನು ಅರ್ಥವಾಗಬೇಕಾಗಿತ್ತು ಅದು ಈಗ ಅರ್ಥವಾಗಿದೆ. ಈ ಕಥೆಯಲ್ಲಿ ಇರುವ ನೀತಿ ಪ್ರಕಾರ ನಿಮ್ಮ ಜೀವನದಲ್ಲಿ ಸದುದ್ದೇಶಗಳನ್ನು ಅಳವಡಿಸಿಕೊಂಡರೆ ಆ ದೇವರಿಗೆ ನೀವು ಖಂಡಿತವಾಗಿಯೂ ಕೂಡ ಇಷ್ಟವಾಗುತ್ತೀರಿ. ನಂತರ ನಿಮ್ಮ ಹಣೆಬರಹವೇ ಬದಲಾಗಿ ಹೋಗುತ್ತದೆ. ಅದೃಷ್ಟವು ನಿಮ್ಮ ಜೊತೆ ಸದಾಕಾಲ ಇರುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಕಥಾಸಲಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.